ಕರ್ನಾಟಕ ವಿಧಾನಸಭೆಯ ನೇರ ಪ್ರಸಾರವನ್ನು ನೀವು ನಿಮ್ಮ Rajadhari TVಯಲ್ಲಿ ವೀಕ್ಷಿಸಬಹುದು. ಸಭಾಧ್ಯಕ್ಷರು ಈಗಾಗಲೇ ಬಂದಿದ್ದಾರೆ.
ಸನ್ಮಾನ್ಯ ಸಭಾಧ್ಯಕ್ಷರು.
ಈಗ
ಮಾನ್ಯ
ಅರ್ಧ ಗಂಟೆ, ಒಂದ್ ಸೆಕೆಂಡ್.
ಸಭಾಧ್ಯಕ್ಷರೇ, ನಾವು ನಿನ್ನೆ ರೂಲ್ ನಂಬರ್
ಬರ್ಲಿ, ಕಾಣುದಿಲ್ಲ, ಬರ್ಲಿ ಬಿಡು, ಬರ್ತಾರಲ್ವ?
69 ಅಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ನಿನ್ನೆ ನಾವು ಅಶೋಕ್ ಅವರು, ನಾವು ಅರಗ ಜ್ಞಾನೇಂದ್ರ ಅವರು ರೂಲ್ ನಂಬರ್ 69 ಅಲ್ಲಿ ತುಮಕೂರು ಜಿಲ್ಲೆ ಮತ್ತೆ ಕರ್ನಾಟಕದಲ್ಲಿ ಎಲ್ಲಿ ತೆಂಗು ಮತ್ತೆ ಅಡಿಕೆಗೆ ರೋಗಗಳು ಬಂದಿದೆ, ತುಂಬಾ ರೈತರು ಸಂಕಷ್ಟದಲ್ಲಿದ್ದಾರೆ, ಅದ್ರ ಬಗ್ಗೆ ಒಂದು ಡಿಸ್ಕಷನ್ಗೆ ಹಾಫ್ ಅನ್ ಅವರ್ ಕೇಳಿದ್ದು.
ಆಯ್ತು, ಈಗ
ನಾವು ಇವತ್ತು ಕೊಡ್ತೀರಾ ಅಂತ ಅನ್ಕೊಂಡಿದ್ದೋ ನಾವು. ನೀವು ಅದನ್ನ ಇದರಲ್ಲೂ ಹಾಕ್ಸಿಲ್ಲ,
ಲಿಸ್ಟಲ್ಲಿ ಓಕೆ, ಈಗ
ಸರ್, ನಮ್ಮ ಉತ್ತರ ಕರ್ನಾಟಕ ಮುಗಿಲಿ.
ಕಾರ್ಯಸೂಚಿಯಲ್ಲೂ ಹಾಕ್ಸಿಲ್ಲ ನೀವು.
ಆಯ್ತು, ಮಾತಾಡ್ತೇನೆ ಈಗ.
ಅಲ್ಲ, ನೀವು ಅದನ್ನ ಅರ್ಧ ಗಂಟೆ ಅವಕಾಶ ಕೊಡಬೇಕು ಮಾನ್ಯ ಸಭಾಧ್ಯಕ್ಷರೇ.
ನಾ ಮಾತಾಡಿದಾಗ ಅವ್ರು ಮಾತಾಡ್ತಾರೆ ಸರ್, ಹೇಳಿದೇನೆ ನಾನು.
ಆಯ್ತು, ರಾಜು ಕಾಗೆ ಮಾತಾಡಿದ ನಂತರ ಯತ್ನಲ್ಲ ಅವರು.
ನಾ ರಿಕ್ವೆಸ್ಟ್ ಮಾಡ್ಬಂದೇನೆ ಸರ್.
ಅಲ್ಲ
ರಾಜು ಕಾಗೆ ಅವರು
ಅಧ್ಯಕ್ಷರೇ, ಅಧ್ಯಕ್ಷರೇ
ನಿಲ್ಲಪ್ಪ, ಕೂತ್ಕೊಳ್ಳಿ. ಓಕೆ, ರಾಜು ಕಾಗೆ
ಅಲ್ಲ
ಸರ್, ಅಧ್ಯಕ್ಷರೇ,
ಅಲ್ಲ, ಸೋಮವಾರ ನೀವು ಸೋಮವಾರನ ಮೇಡಮ್, ಸೋಮವಾರ ಹಾಕ್ಬೇಕು ಮ್ಯಾಮ್.
ಕೊಂಡ್ರೆಡ್ಡಿ ರಾಜು ಕಾಗೆ ಅವರೇ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಸದಸ್ಯರು ಉತ್ತರ ಕರ್ನಾಟಕದ ಬಗ್ಗೆ ಈಗಾಗಲೇ ಸದನದ ಅಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ನಾನು ಅದನ್ನು ರಿಪೀಟ್ ಮಾಡಲಿಕ್ಕೆ ಹೋಗಲ್ಲ ಸರ್. ಏನಾಗಿದೆ, ಉತ್ತರ ಕರ್ನಾಟಕದಲ್ಲಿ ಸಮಸ್ಯೆಗಳು ಇರುವುದೇ ಬೇರೆ. ನಾವಿಲ್ಲಿ ಮಾತಾಡ್ತಾ ಇದ್ದೀವಿ ಕಬ್ಬು, ಕಬ್ಬಿನ ಹೋರಾಟ. ಅದು ಪ್ರತಿ ವರ್ಷ ನಾನು ಹುಟ್ಟಿದಾಗ ನಾನು ಕಬ್ಬಿನ ನಾವು ಬೆಳೆಯೋರೆಲ್ಲ. ನಾನು ಬಂದದ್ದು ಮಹಾರಾಷ್ಟ್ರ ಬಾರ್ಡರ್ ಸರ್, ನಮ್ಮ ಮತಕ್ಷೇತ್ರ. ನಂದೆಲ್ಲ ಹಳ್ಳಿಗಳು ಮಹಾರಾಷ್ಟ್ರೇ. ಮಹಾರಾಷ್ಟ್ರ ನಮಗೆ 5 ಕಿಲೋಮೀಟ್ರ್, 1 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ಮಹಾರಾಷ್ಟ್ರ ಬಾರ್ಡರ್ದಿಂದ ಬಂದದ್ದು. ಸಮಸ್ಯೆಗಳು ಸಾವಿರಾರು. ಯಾವತ್ತರಿಂದ ಪ್ರಾರಂಭ ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆದ್ರೂ ಸ್ವಲ್ಪ ಬೆಳಕು ಚೆಲ್ಲಿಕ್ಕೆ ಬಯಸ್ತೇನೆ ಸರ್. ಇಲ್ಲಿ ಹೆಚ್ಚಿಗೆ ತಾವು ಈ ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಶಾಸಕರಿಗೆ ಹೆಚ್ಚಿಗೆ ಅವಕಾಶ ಕೊಡಬೇಕು. ಯಾಕಂದ್ರೆ ಅಲ್ಲಿ ಬೆಂಗಳೂರದಲ್ಲಿಗೂ ನಮ್ಗೆ ಅವಕಾಶ ಸಿಗೋದಲ್ಲ, ಇಲ್ಲಿಯೂ ಸಿಗೋದಲ್ಲ. ಅಂದ್ರೆ ನಾವು ಬಹಳ ಮತ್ತೆ ಬಹಳ ಸಮಸ್ಯೆಗೆ ಒಳಗಾಗ್ತಾ ಇದ್ದೀವಿ.
ಅಧ್ಯಕ್ಷ, ನಿನ್ನೆ ನಾನು ಒಂದು ಗಮನ ಸೆಳೆಯುವ ಸೂಚನೆಯಲ್ಲಿ ಕೊಟ್ಟಿದ್ದೆ.
ಕಾಲಿಂಗ್
ನಾನು ನಮ್ಮ ಭಾಗದಲ್ಲಿ ಈ ಭೂಮಿಗಳು ಬಹಳ ಸೌಳು ಜವಳು ಆಗ್ತಾ ಇದ್ದಾವು.
ಯತ್ನಾಳ್
ಎಲ್ಲ 100 ವರ್ಷದಿಂದ ನಾವು ನೀರಾವರಿ ಆಗೋದ್ರಿಂದ ಒಂದೊಂದು ಹಳ್ಳಿಯಲ್ಲಿ, ಒಂದೊಂದು ತಾಲೂಕಾದಲ್ಲಿ
ಎಲ್ಲ ಮಾತಾಡುವ
ಅರ್ಧದಷ್ಟು ಭೂಮಿಗಳು ಕೆಟ್ಟು ಹೋಗ್ಬಿಟ್ಟಿದಾವು.
ಸಬ್ಜೆಕ್ಟ್ ಮಾತಾಡುವ ಬ್ಯಾಕ್ವರ್ಡ್ ಮಾತಾಡುವ
ಅವು ಬೆಳಿಲಿಕ್ಕೇನೆ ಏನೋ ಒಂದು ಕಸನೂ ಬರೋದಲ್ಲ ಅಲ್ಲಿ. ಅಂದ್ರೆ ಉಪ್ಪಿನ ಅಂಶ ಹೆಚ್ಚಾಗಿ ಭೂಮಿಗಳು ಸೌಳು ಜವಳಾಗಿದ್ದಾವು.
ಮೇರೆ.
ನಾವು 20 ವರ್ಷದಿಂದ ಸದನದಲ್ಲಿ, ಸದನದ ಹೊರಗಡೆ ಮಂತ್ರಿಗಳಿಗೆ ಭೇಟಿಯಾಗುವುದು, ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ ಅಧ್ಯಕ್ಷರೇ. ಆದರೆ ಅದಕ್ಕೆ ಇದುವರೆಗೆ ಒಂದು ವ್ಯವಸ್ಥಿತವಾದ ನಮಗೆ ನ್ಯಾಯ ಸಿಕ್ಕಿಲ್ಲ. ವರ್ಷಕ್ಕೆ ಒಂದು ಮತಕ್ಷೇತ್ರಕ್ಕೆ 1 ಕೋಟಿ 2 ಕೋಟಿ ಹಣವನ್ನು ಕೊಟ್ಟದ್ದಾದ್ರೆ 1 ಕೋಟಿದಿಂದ ಬಹಳ ಆದ್ರೆ 200 ಎಕರೆ ಜಮೀನನ್ನು ನಾವು ಸೌಳು ಜವಳನ್ನು ಮಾಡಬಹುದು. ಹೋದ ಸಲೂ ಅಸೆಂಬ್ಲಿಯಲ್ಲಿ ನೀವೇ ಇದ್ರಿ ಉಪಾಧ್ಯಕ್ಷರೇ, ನೀವೇ ಕೇಳಿದ್ರೆ ನನಗೆ ಸೌಳು ಜವಳ ಅಂದ್ರೆ ಏನು, ಅದು ಹೆಂಗೆ ಮಾಡಬೇಕು ಅಂತೇಳಿ. ಅದಕ್ಕಾಗಿ ಇದು ಪದೇ ಪದೇ ನಾವು ಅಸೆಂಬ್ಲಿಯಲ್ಲಿ ಮಾತಾಡೋದು, ಮಂತ್ರಿಗಳಿಗೆ ಭೇಟಿ ಆದ. ನಾನು ಮೊನ್ನೆ ಈ ಗಮನ ಸೆಳೆ ಸೂಚನೆ ಬಂದಾಗ ಅವಾಗ ನಾನು ಹೇಳಿ, ನಾನು ಈ ಸಮಯ ಸಾಕಾಗಲ್ಲ, ನನಗೆ ವಿಶೇಷವಾಗಿ ಏನು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತೀನಿ, ಆ ಸಂದರ್ಭದಲ್ಲಿ ಈ ವಿಷಯಗಳನ್ನ ತಗೋತೀನಿ ಅಂದಾಗ ಅಧ್ಯಕ್ಷರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು. ನಾನು ಮಂತ್ರಿಗಳ ಭೇಟಿ ಆದಾಗ ಆ ಸವಳು ಜವಳು ಮಾಡಲಿಕ್ಕೆ ನಮಗೆ ಬಜೆಟ್ದಲ್ಲಿ ದುಡ್ಡನ್ನ ಕೊಟ್ಟಿಲ್ಲ, ನಾವು ಹೆಂಗ್ ಮಾಡ್ಲಿಕ್ಕೆ ಬೇಕಾಯ್ತು, ಕೇಂದ್ರ ಸರ್ಕಾರದವರು ಕೈ ಮ್ಯಾಗ ಮಾಡ್ತಾರೆ. ಕೇಂದ್ರ ಸರ್ಕಾರಕ್ಕೆ ನಾನು ನಮ್ಮ ಸರ್ಕಾರ ಅವಾಗ ನಾನು ಬಿಜೆಪಿಯಲ್ಲಿ ಇದ್ದಾಗೂ ಈ ಒಂದು ವಿಷಯವನ್ನು ಮಾತಾಡಿದ್ದೆ ಸರ್. ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಅದು ಒಂದು ಅನುಮೋದನೆ ಹೋದ್ರೆ, ನಾವು ಪ್ರಪೋಸಲ್ ಕಳಿಸಿಕೊಟ್ರೆ ಸರಿಯಾಗಿ ಹೋಗಿ ಅವ್ರಿಗೆ ಅಲ್ಲಿ ದುಡ್ಡಿದೆ ಕೇಂದ್ರ ಸರ್ಕಾರದಲ್ಲಿ, ಅದಕ್ಕಾಗಿ ಅಲ್ಲಿ ಹೋಗಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಹೆಚ್ಚಿಗೆ ದುಡ್ಡು ಸಿಕ್ಕರೆ ಈ ಸೌಳು ಜವಳನ್ನ ನಾವು ಸಂಪೂರ್ಣ ಜಮೀನು ಏನಾಗ್ತಿದೆ ಅಧ್ಯಕ್ಷರೇ, ಜನ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಬೆಲ್ಗಾಂ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಅಲ್ಲಿ ನದಿ ಬೆಲ್ಟ್, ಕೃಷ್ಣಾ ಬೆಲ್ಟ್ದಲ್ಲಿ ಇರುವಂತ ಫಸ್ಟ್ ಅಟ್ಯಾಕ್ ಆಗೋದು ನಮ್ಮದ ಮಹಾರಾಷ್ಟ್ರ ಬಿಟ್ಟು ಬಳಕ ಸರ್, ಪ್ರವಾಹದಿಂದ. ಅದನ್ನ ನಾನು ಮುಂದೆ ಬರ್ತೀನಿ. ಕಾಗವಾಡ ತಾಲೂಕ, ಚಿಕ್ಕೋಡಿ ತಾಲೂಕ, ಅಥಣಿ ತಾಲೂಕ, ರಾಯಬಾಗ್ ತಾಲೂಕ, ಮುಂದೆ ಕಡೆ ಜಮಖಂಡಿ ತಾಲೂಕು, ಸಿದ್ದು ಸೌದಿ ಅವರು ಇದಾರೆ ಇಲ್ಲಿ, ಅವರು ಜಮಖಂಡಿ ಎಲ್ಲ ನದಿ ಬೆಲ್ಟದಲ್ಲಿ ಸತ್ತಿ ಸೌದಿ ನಮ್ಮ ಕಡೆ, ಅವ್ರ ಕಡೆ ಹೋದ್ರೆ ಹಿಪ್ಪರ್ಗಿ ಹತ್ತೈತಿ ಸರ್. ಇವೆಲ್ಲ ಜಮೀನುಗಳ ಎಲ್ಲ ಊರಲ್ಲಿರುವಂಥ ಒಂದು 100ರಲ್ಲಿ ಒಂದು 60-70% ಜಮೀನುಗಳ ಅಲ್ಲಿ ಬಿತ್ತನೆ ಮಾಡಲಿಕ್ಕೆ ಬರದ ಪರಿಸ್ಥಿತಿಯಲ್ಲಿ ಇದಾವೆ. ಕಸಾನು ಹೇಳೋದಿಲ್ಲ ಅಲ್ಲಿ. ಹಿಂಗೆ ತಗೊಂಡ್ರೆ ಅದು ಮಣ್ಣು ತಗೊಂಡು ತೂರಿದ್ರೆ ಅಲ್ಲಿ ಉಪ್ಪದ ಅಂಶ ಇಷ್ಟ ಆಗ್ಬಿಟ್ಟಿದೆ. ಅಲ್ಲಿ ಆ ಮಣ್ಣು ತಗೊಂಡು ಬಾಯಿಗೆ ಹಾಕೊಂಡ್ರೆ ಉಪ್ಪು ಬರ್ತೈತೆ ಅಧ್ಯಕ್ಷರೇ. ಎರಡನೇದು, ಅಲ್ಲಿ ಸೌಳು ಜವಳ ಹೆಂಗೆ ಮಾಡ್ಬೇಕಪ್ಪ, ಸೌಳು ಜವಳದ ಅಲ್ಲಿ ಹೆಂಗೆ ಸ್ಕ್ಯಾರ್ ಜಮೀನನ್ನ ಆ ಉಪ್ಪಿನ ನೀರಿನ ಅಂಶವನ್ನು ಹೆಂಗೆ ಹೊರಗೆ ತೆಗಿಬೇಕು? ಅದು ಒಂದು ಪೈಪ್ಗೆ ಮುಂದೆ ಒಂದು ಕವರ್ ಇರ್ತೈತೆ ಸರ್, ನೀರು ಮಾತ್ರ ಅಷ್ಟೇ ಹೋದೈತೆ ಅಲ್ಲಿಂದ. ಅದು 3 ಫೂಟು 4 ಫೂಟು ಭೂಮಿಯಲ್ಲಿ ಹಾಕಿದ್ದಾದ್ರೆ 50-50 ಫೂಟಿಗೆ ಹಾಕಿ ಒಂದು ಮೇನ್ ಡ್ರೈನ್ ಕೂಡಿಸಿ ಅದನ್ನ ಎಲ್ಲಾದರೂ ಔಟ್ಲೆಟ್ ಮಾಡಿದ್ದಾದ್ರೆ 2-3 ವರ್ಷದಲ್ಲಿ ಆ ಸೌಳು ಜೋಳ ಭೂಮಿ ಫಲವತ್ತಾಗಿ ಮತ್ತೆ ಬೆಳೀಲಿಕ್ಕೆ ಈ ನಾವು ಉದಾಹರಣೆಗಳು ಮಾಡಿದ್ದೀವಿ. ಒಂದೊಂದು ಊರಿಗೆ ಊರು ತಗೊಂಡು ಅಲ್ಲಿ ಸೌಳು ಜೋಳ ಮಾಡಿದ ನಂತರ ಅಲ್ಲಿ ಮೊದಲು ಕಬ್ಬು ಪ್ರತಿ ಎಕರೆಗೆ 20-30 ಟನ್ನು ಬರ್ತಾ ಇರಲಿಲ್ಲ. ಈಗ ಅಲ್ಲಿ ಸೌಳು ಜೋಳ ಮಾಡಿದ್ರಿಂದ 50-60 ಟನ್ನ 70ವರೆಗೆ ಕಬ್ಬನ್ನು ಬೆಳೀತಾ ಇದ್ದೀವಿ. ಇದು ಒಂದು ತಿಳ್ಕೊಂಡ್ರೆ ಅಧ್ಯಕ್ಷರೇ, ಇದನ್ನ ಮಾಡದೇ ಹೋಗಿದ್ರೆ ಅಲ್ಲಿ ಒಂದು 7-8 ಜಿಲ್ಲೆಗಳಲ್ಲಿ ಆ ಭೂಮಿನ ಎಲ್ಲ ಬರಡಾಗಿ ಹೋಯ್ತಂದ್ರೆ ಬದುಕುದು ಹೆಂಗ ಜನ, ತಿನ್ನೋರು ಹೆಂಗು, ಅನ್ನವನ್ನು ಹೆಂಗ ಉತ್ಪಾದನೆ ಮಾಡೋದು? ಇದು ಸರ್ಕಾರಕ್ಕೆ ಒಂದು ಬಹಳ ಪ್ರಮುಖವಾದಂಥ ವಿಷಯನ ಒಂದು ಗಮನದಲ್ಲಿ ತೆಗೆದುಕೊಂಡು ಇದಕ್ಕೆ ಏನಾದರೂ ಚಿಂತನೆ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಬಯಕೆ. ಇಲ್ಲಿದ್ರೆ ನಮ್ಮ ಜನ ಅಲ್ಲಿ ನಾಳೆ ಅನ್ನನ ಸಿಗೋದಲ್ಲ. ಈಗಾಗಲೇ ಕೆಲವು ಜನ ಆ ಭಾಗದಲ್ಲಿ ನಮ್ಗ ಈಗ ಒಂದು 20 ವರ್ಷದಿಂದ ಒಂದು 30 ಹಳ್ಳಿಗಳನ್ನು ಮಹಾರಾಷ್ಟ್ರ ಕೂಡಿಸಿ ನಮ್ಮನ್ನ ಆತ ಹೋರಾಟ ಮಾಡಿದ್ರು. ಅದು ಅವಾಗ ಸರ್ 20-30 ವರ್ಷದಿಂದ. ಯಾಕೆ ಅವಾಗ ಅದು ಮಹಾರಾಷ್ಟ್ರ ಕೂಡ್ಸ್ರಿ ನಮ್ಮನ್ನ ಅಂದ್ರೆ ನಮ್ಮಲ್ಲಿ ಇಲ್ಲಿ ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ನಾವಿಲ್ಲಿ ಬಹಳ ವಂಚಿತರಾಗಿದ್ದೀವಿ, ನಮ್ಮನ್ನು ಮಹಾರಾಷ್ಟ್ರ ಕೂಡಿಸ್ರಿ ಅಂತೇಳಿ ಹೋರಾಟವನ್ನು ಮಾಡಿದಂಥ ಉದಾಹರಣೆಗಳನ್ನು ಇದಾವ ಅಧ್ಯಕ್ಷರೇ. ಈಗ ನಾವು ಅದನ್ನ ಸ್ವಲ್ಪ ಕಡಿಮೆ ಮಾಡಿ ಆ ಜನ ಇಲ್ಲೇ ಇರಬೇಕು ಅನ್ನುವಂಥ ಒಂದು ಭಾವನೆಗೆ ಬಂದಿದ್ದಾರೆ. ಎರಡನೇದು, ನಮ್ಮ ಕಡೆ ಭಾಗದಲ್ಲಿ ಅಲ್ಲಿ ಬಿಜಾಪುರ ಸಮೀಪ ಹೋಗುವಂಥ ಕೊಟ್ಟಲಗಿ, ಕಕಮರಿ, ಐಗಳಿ, ಈ ಜನ ಕೆಟ್ಟೋ ಜನ ಗೋವಾ, ಮಹಾರಾಷ್ಟ್ರದಲ್ಲಿ ಬಾಂಬೆ ದುಡಿಲಿಕ್ಕೆ ಹೋಗ್ತಾ ಇರುವಂಥದ್ದು. ನಾವು ವೋಟರ್ಸ್ ಹೇಳಿದಾಗ ಸರ್, ಚುನಾವಣೆ ಬಂದಾಗ ಅವ್ರನ್ನೆಲ್ಲ ಮಹಾರಾಷ್ಟ್ರದಿಂದ ಕರೆಸಬೇಕು ವೋಟಿಂಗ್ ಮಾಡಿಸ್ಲಿಕ್ಕೆ. ಈ ನಮ್ಮ ಪರಿಸ್ಥಿತಿ ಇದೆ ಇವತ್ತಿನ ದಿವಸ. ಅದಕ್ಕಾಗಿ ಈ ಸೌಳ ಜವಳಕ್ಕೆ ನಮ್ಮ ಸರ್ಕಾರ ಹೆಚ್ಚಿಗೆ ಒಂದು ಒತ್ತನ್ನು ಕೊಟ್ಟ ಒಂದೊಂದು ಮತಕ್ಷೇತ್ರಕ್ಕೆ ಕನಿಷ್ಠ 10-10 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರೆ ಒಂದೊಂದು ಊರು ನಾವು ದತ್ತಕ್ಕೆ ತಗೊಂಡೊಂದು ಮಾಡ್ಬೋದು. ಒಮ್ಮೆ ಎಲ್ಲ ನನಗೀಗ 50 ಹಳ್ಳಿ ಬರ್ತಾವೆ, 50 ಹಳ್ಳಿಯಲ್ಲಿ ಸೌಳು ಜವಳದೆ ಒಂದು 20-30 ಹಳ್ಳಿ ಬರ್ತಾವೆ. ನೀವು 2 ಕೋಟಿ ಅಥವಾ 1 ಕೋಟಿ ಹಣವನ್ನು ಕೊಟ್ಟಿದ್ದಾದ್ರೆ ಅಗ್ರಿಕಲ್ಚರ್ದಿಂದ, ಡಿಪಾರ್ಟ್ಮೆಂಟ್ದಿಂದ ಒಂದು ಊರು ಮಾಡೋಕ್ಕಾಗಲ್ಲ. ಅದು ನಾವು ದೇವರಿಗೆ ನೈವೇದ್ಯ ಮಾಡ್ತೇವಲ್ಲ ಸರ್, ಸುಮ್ಮನೆ ದೇವ್ರೇನು ತಿನ್ನೋದಲ್ಲ, ಹಿಂಗೆ ಹಿಂಗೆ ಮಾಡ್ತೇವಲ್ಲ, ಹಂಗ ಆದಂಗೆ ಆಗ್ತೈತಿ ಅದು. ಅದಕ್ಕೆ ಒಂದೊಂದು ಮತಕ್ಷೇತ್ರಕ್ಕೆ 10-10 ಕೋಟಿ ಪ್ರತಿ ವರ್ಷ ಕೊಟ್ಟದ್ದಾದ್ರೆ ಮಾತ್ರ ಈ ಸೌಳು ಜವಳ ಆಗಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಹಳ ಪ್ರಮುಖವಾದಂತ ಈ ಸಮಸ್ಯೆಯನ್ನು ಬಗೆಹರಿಸದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ನಾವಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ನಾನು ಕೃಷಿ ಮಂತ್ರಿಗಳಿಗೆ ಭೇಟಿಯಾದಾಗ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ರಿ ಅಂತ ಹೇಳಿ ನಾನು ಒಂದು ಈ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ, ಬಿಜಾಪುರ್, ಬಾಗಲಕೋಟೆ ಎಲ್ಲ ಕೃಷ್ಣಾ ಬೆಲ್ಟದ MLAಗಳು ಕರೆದು ಒಂದು ಕೃಷಿ ಮಂತ್ರಿಗಳನ್ನು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಸಂಪೂರ್ಣ ಅದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಏನಾದರೂ ಇತ್ಯರ್ಥ ಮಾಡಬೇಕು ಅನ್ನುವಂಥ ವಿಚಾರವನ್ನು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದೀನಿ ಸರ್. ಇವತ್ತು ಸರ್ ನಮ್ಮಲ್ಲಿ ಯೋಜನೆಗಳು, ನೀರಾವರಿ ಯೋಜನೆ, ಡ್ಯಾಮ್ ಕಟ್ಟು ಯೋಜನೆಗಳು, ಒಂದೊಂದು ಯೋಜನೆಗಳು ಪ್ರಾರಂಭ ಆಗಿ ಮುಗಿಲಿಕ್ಕೆ 10 ವರ್ಷ, 20 ವರ್ಷ, 30 ವರ್ಷಗಳು ಆದದ್ದು ಒಂದೊಂದು ತಲೆಮಾರ ಅವ್ರೇನೂ ಲಾಭ ಪಡೆದನ್ನ ಹೋಗ್ಬಿಟ್ರು ಸರ್. ನಮ್ಮ ಹಿಪ್ಪರಗಿ ಡ್ಯಾಮ್ ಪ್ರಾರಂಭ ಆಗಿ ಮುಗಿಲಿಕ್ಕೆ 77ರಲ್ಲಿ ಪ್ರಾರಂಭ ಆದದ ಅಧ್ಯಕ್ಷರೇ. ದೇವೇಗೌಡರು ಒಮ್ಮೆ 83ರಲ್ಲಿ ಬಂದ ಬಳಿಕ ಒಂದು ಸ್ವಲ್ಪ ಚಾಲನೆಯನ್ನು ಕೊಟ್ಟರದು. ಹಿಪ್ಪರಗಿ ಬ್ಯಾರೇಜ್ ಸಿದ್ದು
ಸಿದ್ದು ನ್ಯಾಮೇಗೌಡರು.
ಆಲ್ಮಟ್ಟಿನೂ ಅದು ಆಲ್ಮಟ್ಟಿ ಇರಲಿ. ಆಮೇಲೆ ಇವು 30 ವರ್ಷ ಆಯ್ತು ಅಧ್ಯಕ್ಷರೇ ನಾವು ನೀರು ಹಿಡಲಿಕ್ಕೆ.
ಹೌದು.
ಇವತ್ತು ನೀರಾವರಿ ಯೋಜನೆಗಳು ನನ್ನಲ್ಲೇ ಒಂದು ಬಸವೇಶ್ವರ ಯಾತ್ ನೀರಾವರಿ 17ರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈಗ ಮೊನ್ನೆ ಮೊನ್ನೆ ಒಂದು 4 ತಿಂಗಳ ಹಿಂದೆ ನೀರನ್ನು ಒಂದು 50% ನೀರನ್ನು ಒಗ್ಸಿದ್ದೇವೆ. ಇನ್ನೂ 50% ಕೆಲಸ ಆಗ ನಿನ್ನೆನೆ ಮುಖ್ಯಮಂತ್ರಿಗಳು ಸಭೆ ಕರೆದು ಅದಕ್ಕೊಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ನಾವು ಇಷ್ಟೊಂದು ಕಷ್ಟಪಡಬೇಕು, ಉತ್ತರ ಕರ್ನಾಟಕದವ್ರು ಬರಬೇಕು, ಇಲ್ಲಿ ಕೈ ಮುಗಿದ ಎಲ್ಲರ ಹತ್ರ ನಿಲ್ಲಬೇಕು, ಭಿಕ್ಷುಕರ ಥರ ನಾವು ಭಿಕ್ಷೆ ಬೇಡಬೇಕು. ಅವಾಗ ನಮಗೆ ಏನೋ ಒಂದು 100 ಸಲ ಬಂದು ಭಿಕ್ಷೆ ಬೇಡಿದಾಗ ಒಂದೇನೋ ಒಂದು 10 ಪೈಸೆನೋ 20 ಪೈಸೆನೋ ಹಾಕ್ತಾರೆ ನಮ್ಮ ಉಡಿಯಾಗ ಸರ್. ಈ ಪರಿಸ್ಥಿತಿ ನಮ್ಮ ಉತ್ತರ ಕರ್ನಾಟಕದ MLAಗಳದಾಗಿದೆ.
ಯಾಕೆಂದ್ರೆ ನಾವು ಬೆಂಗಳೂರಿಗೆ ಬಂದ್ರೆ, ನಾನು ಒಮ್ಮೆ ಮೊನ್ನೆ ಹಿಂದೆ ಒಂದು 3-4 ತಿಂಗಳಿಂದ ಸ್ವಲ್ಪ ಮಾತಾಡಿದ್ದೆ ಸರ್. ಅವಾಗ TV ಮಾಧ್ಯಮದವರು, ಇವರು ಶಾಸಕ ಪಕ್ಷದ, ತಮ್ಮ ಸ್ವಂತ ಪಕ್ಷದ ಆಡಳಿತ ಪಕ್ಷದ ಶಾಸಕರಾಗಿ ಸರ್ಕಾರದ ವಿರುದ್ಧನೇ ಮಾತಾಡ್ತಾರೆ ಅನ್ನುವಂಥ ಕೆಲವು ವಿಷಯಗಳು ಬಂದು ಸರ್. ನಾನೇನು ಸರ್ಕಾರದ ವಿರುದ್ಧ ಆಗಿ ಏನೇನು ಮಾತಾಡಲಿಲ್ಲ. ಅಧಿಕಾರ ಚುಕ್ಕಾಣಿ ಸರಿಯಾಗಿ ಆಗಬೇಕು, ಅಧಿಕಾರಿಗಳು ಪಾರದರ್ಶಕವಾಗಿ ಕೆಲಸ ಮಾಡಬೇಕು, ಅಧಿಕಾರಿಗಳು ಒಂದು ಕೆಲಸ ಅಧ್ಯಕ್ಷರೇ ಟೆಂಡರ್ ಆಗಿ ಅದು ಕೆಲಸ ಮುಗಿಲಿಕ್ಕೆ ಎಷ್ಟು ದಿವಸ ಬೇಕು? ಉಳಿದ MLAಗಳು ನನಗೆ ಗೊತ್ತಿಲ್ಲ ಎಷ್ಟು ದಿವಸ ಮುಗಿಸ್ತಾರೋ. ನಮ್ಮಲ್ಲಿ ಅನ್ಕ 2-2 ವರ್ಷ, 3-3 ವರ್ಷ, 4-4 ವರ್ಷ ಆಗ್ಲಾಕತೈತಿ. ಒಂದು ಚೇಂಜ್ ಆಫ್ ವರ್ಕ್ ಮಾಡ್ಬೇಕಾದ್ರೆ ಸರ್, ಚೇಂಜ್ ಆಫ್ ವರ್ಕ್ ಆಗಿ ಅಪೂರ್ಣಾಗಿ ಬೆಂಗಳೂರಿಗೆ ಹೋಗಿ ಮತ್ತು ಇಲ್ಲಿಂದ AW executive engineer ಜಿಲ್ಲಾ ಆಡಳಿತದಿಂದ ಸರ್ಕಾರಕ್ಕೆ ಹೋಗಿ ಬರ್ಬೇಕಾದ್ರೆ 2 ವರ್ಷ ಬೇಕು. ಕೆಲವು ಕೆಲಸಗಳು ನಾವು ಈಗ ತಗೊಂಡದ್ದು ನಾವೇನು ಮುಂದಿನ ಸಲ ಹೋಗಿಬಿಟ್ಟಿರ್ತೇವೆ ಸರ್, ಬೇರೆ MLAಗಳು ಕೈ ಹಿಡಿಯುವಂಥ ಪರಿಸ್ಥಿತಿನೂ ಉದ್ಭವ ಆಗುವಂಥದ್ದು ಇದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕ್ಕೆ ಬಯಸ್ತೇನೆ ಸರ್. ಯೋಜನೆಗಳು ಈಗ ಹಂಗೆ ನಿನ್ ಸರ್ಕಾರದ ಹೊಡೆದಿಲ್ಲ ಬಿಡಪ್ಪ, ಸುಮ್ಮನೆ ರಾಜಕಾರಣ ಮಾಡ್ಬೇಡ ನಿನ್ನ.
ಹೋದ ವರ್ಷ ನಮ್ಮ ಸರ್ಕಾರದಾಗ ಭಾಳ ತಂದಿದ್ದೆವು, ಅವನ್ನೆಲ್ಲ ನೀವೇ ಹೊಡೆದ್ರಿ ಕಾಯಿ.
ಏಯ್ ಐಹೊಳೆ ಹಂಗೇನಾಗಿಲ್ಲ, ನಾವು ಈಗ ಹೊಡಿತಾ ಇದೀವಿ. ನಿಮ್ಮ ಕಾಲದಲ್ಲಿ ಅನ್ನ ಆದದ್ದು ಕೆಲಸ ನೀವು ಹೊಡೆದಿದ್ದೀರಿ, ನಿಮ್ಮನ್ನ ತಗೊಂಡು ಮಾತಾಡ್ತಾ ಇದೀರಿ, ಮತ್ತೆ ನನಗೆ ವಿರುದ್ಧ ಮಾಡ್ತಾ ಇದೀರಲ್ಲಪ್ಪ ನೀವು. ನಿಮ್ BJP ಇದವ್ರನ್ನು ತಗೊಂಡು ನಿಮಗೂ ಸಪೋರ್ಟ್ ಆಗಿ
ಕಾಗೆ ಅವರೇ, ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀರಾ ನಿಜವಾಗ್ಲೂ.
ಏ ಗೌಡ್ರ, ಒಂದ್ ಮಿನಿಟ್, ನಿಮಗೆಲ್ಲ ನಮ್ಮ ಭಾಗದ ಗೌಡ್ರ, ನಿಮಗೆ ನಮ್ಮ ಭಾಗದ ಅರ್ಥ ಆಗೋದಲ್ಲ ಕೂಡ್ರಿ.
ಈ ಉತ್ತರ ಕರ್ನಾಟಕದ ತುಂಬಾ ಚೆನ್ನಾಗಿ ಮಾತಾಡ್ತೀರಾ, I appreciate you. ಸ್ವಲ್ಪ ಇನ್ನೂ 20 ನಿಮಿಷ ಜಾಸ್ತಿ ಕೊಡಿ ಅವ್ರಿಗೆ.
ಸುರೇಶ್ ಗೌಡ್ರ, ನಮ್ಮ ಭಾಗದ ನಿಮ್ಗೆ ಅರ್ಥ ಆಗೋದಲ್ಲ ಕೂಡ್ರಿ. ಅಧ್ಯಕ್ಷರೇ, ನಾನೊಂದು ಪತ್ರವನ್ನು ಬರೆದೇನೆ ಸರ್, ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ. ಅದು ನನಗೆ ವಿಶೇಷ ಬೇಕು.